ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. SHREE All in one ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ವಿಡಿಯೋದಲ್ಲಿ ಹಬ್ಬಗಳಿಗೆ ಬೇಕಾದ ರವೆ ಉಂಡೆ ಹೇಗೆ ಮಾಡ್ಕೊಂಬರೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಸ್ಟವ್ ಆನ್ ಮಾಡಿ, ಗ್ಯಾಸ್ ಸ್ಟವ್ ಮೇಲೆ ಒಂದು ಹಾಲಿನ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಹಾಲು ಬಿಟ್ಕೊಂಡು ಅದನ್ನ ಕಾಯೋಕ್ಕೆ ಬಿಡೋಣ. ನಂತರ ಅದೇ ಪಕ್ಕದ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸಣ್ಣ ರವೆ, ಅಂದರೆ ಸಣ್ಣ ರವೆ ಬರೇ ರವೆ ಬರುತ್ತಲ್ಲ, ಆ ರವೆನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಣ್ಣ ಉರಿಲಿ ನಿಧಾನವಾಗಿ ಫ್ರೈ ಮಾಡ್ಕೊತಾ ಬರೋಣ. ಕೆಂಪು ಕೆಂಪು ಆಗಬೇಕು ಸ್ವಲ್ಪ, ಅಲ್ಲಿವರೆಗೂ ಸಣ್ಣ ಉರಿಲಿ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಾಂದರೆ ಹಸ್ಕಸ್ಕಾಗಿ ಕಾಣಿಸುತ್ತೆ ರವೆ ಉಂಡೆ. ಚೆನ್ನಾಗಿ ಕೆಂಪಾಳ ಹುರ್ಕೋಬೇಕು. ಈ ರೀತಿ ಕೆಂಪಾಳ ಹುರ್ಕೊಂಡಾದ್ಮೇಲೆ ನೋಡಿ ಆ ಥರ ಕಾಣಿಸುತ್ತೆ, ಈ ಥರ ಕೆಂಪುಗೆ. ಅದನ್ನು ಪಕ್ಕದ ಇನ್ನೊಂದು ಬೌಲ್ಗೆ ಹಾಕೋಬೇಕು. ಅದು ಸುಡ್ತಾ ಇರುತ್ತಲ್ವ, ಅದಕ್ಕೆ ಪಕ್ಕದ ಇನ್ನೊಂದು ಬೌಲ್ಗೆ ಹಾಕೊಂಬಿಟ್ಟು ಅದಕ್ಕೆ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅದು ಪ್ರಮಾಣ ತಕ್ಕನಾಗಿ ಸಕ್ಕರೆ ಹಾಕೋಬೇಕು. ಸಕ್ಕರೆ ಹಾಕೊಂಡಾದ್ಮೇಲೆ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬರಬೇಕು. ಸಪ್ರೇಟ್ ಸಪ್ರೇಟ್ ಆಗಬಾರ್ದು, ಒಂದೇ ಮಿಕ್ಸ್ ಆಗಿರಬೇಕು, ಎರಡು ಸಮನಾಗಿರಬೇಕು. ಅದು ಸಪ್ರೇಟ್ ಇದು ಸಪ್ರೇಟ್ ಆಗಿರಬಾರ್ದು. ನಂತರ ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋಬೇಕು. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ ಸ್ವಲ್ಪ ತುಪ್ಪ ಹಾಕೋಬೇಕು. ತುಪ್ಪ ಹಾಕ್ಕೊಂಡು ಅದನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬರಬೇಕು. ಮಿಕ್ಸ್ ಮಾಡ್ಕೊತಾ ಮಿಕ್ಸ್ ಮಾಡ್ಕೊತಾ ಬಂದಮೇಲೆ ಅದಕ್ಕೆ ನಾವು ತುರಿದಿಟ್ಕೊಂಡಿರೋಂಥ ಕೊಬ್ಬರಿ ತುರಿ, ಅಂದರೆ ಮೇಲ್ಗಡೆ ಅದನ್ನ ಸಿಪ್ಪೆ ಎಲ್ಲ ತ ಎರೆದ್ಬಿಟ್ಟು ತುರ್ಕೊಂಡ್ರೆ ಹಿಂಗೆ ವೈಟ್ ವೈಟಾಗಿ ಕಾಣಿಸುತ್ತೆ. ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ನಾನು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಮಿ ಇದನ್ನು ಮಿಕ್ಸ್ ಮಾಡ್ಕೊತಾ ಬಂದಮೇಲೆ ನಂತರ ಅದಕ್ಕೆ ಬಿಸಿ ಬಿಸಿ ಹಾಲು ಕಾಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಆ ಹಾಲನ್ನ ಇಟ್ಕೊಂಡು ಚೆನ್ನಾಗಿ ಇದು ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಹಾಲು ಎಷ್ಟು ಬೇಕು ಅಂತ ನೋಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾ ಬರಬೇಕು. ಬಿಸಿ ಬಿಸಿ ಕೈ ಬಿಸಿ ಇರುತ್ತೆ, ನೋಡಿಕೊಂಡು ಇದು ಮಾಡ್ಕೊಳ್ರಿ. ನೋಡಿ, ಈ ಥರ ಇದಾದಮೇಲೆ ಉಂಡೆ ಬರುತ್ತಾ ಇಲ್ವಾ ಅಂತ ಇದು ಮಾಡಿಕೊಂಡು ನೋಡಿ, ಈ ಥರ ಇದು ಮಾಡ್ಕೋಬೇಕು. ಉಂಡೆ ಬರ್ತಾ ಇದೆ, ನೋಡ್ತಾ ಇರ್ಬೋದು, ಚೆನ್ನಾಗಿ ಉಂಡೆ ಇದಾಗ್ತಾ ಇದೆ. ನಾನು ದಪ್ಪ ದಪ್ಪ ಉಂಡೆ ಅಂದರೆ ದೇವ್ರ ಮುಂದೆ ಇಡೋಕ್ಕೆ ಅಂತ ದಪ್ಪ ದಪ್ಪ ಉಂಡೆ ಮಾಡ್ಕೊತಾ ಇದ್ದೀವಿ. ನೀವು ಸಣ್ಣ ಸಣ್ಣ ಉಂಡೆಗಳ್ನಾದರೂ ಮಾಡಿಕೊಂಡು ಇಟ್ಕೋಬೋದು. ನೋಡಿ, ಈ ಥರ ದಪ್ಪಕ್ಕೆ ಮಾಡ್ಕೋಬೇಕು. ಈಗ ರವೆ ಉಂಡೆ ಚೆನ್ನಾಗಿ ಕಾಣಿಸ್ತಾ ಇದೆ. ಅದೇ ರೀತಿ ಎಲ್ಲವನ್ನೂ ದಪ್ಪ ದಪ್ಪ, ನಾನು ದಪ್ಪ ದಪ್ಪಕ್ಕೆ ಮಾಡ್ಕೊತಾ ಇದ್ದೀನಿ, ನೀವು ಸಣ್ಣ ಸಣ್ಣಕ್ಕೆ ಮಾಡ್ಕೋಬೋದು.
ಮಕ್ಕಳುಗಳು ಇಷ್ಟಪಟ್ಟು ತಿಂತಾರೆ, ದೇವ್ರಿಗೂ ಒಳ್ಳೆ ಇದು. ನೋಡಿ, ಈ ಥರ ಮಾಡ್ಕೊಂಡಾದ್ಮೇಲೆ ಇಷ್ಟು ಮಾಡ್ಕೊಂಡಿದ್ದೀನಿ ನಾನು ರವೆ ಉಂಡೆ, ದೇವ್ರಿಗೆ ಇಡಬೇಕು ಅಂತ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೋದು. ಈಗ ರವೆ ಉಂಡೆ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.